ಸಂವಿಧಾನ ಶಿಲ್ಪಿ ಡಾಕ್ಟರ್ B R ಅಂಬೇಡ್ಕರ್ ಜಯಂತಿ ಏಪ್ರಿಲ್ ಹದಿನಾಲ್ಕರಂದು ಹೊನ್ನಾವರ ಪಟ್ಟಣದ ಮೂಡಗಣಪತಿ ಸಭಾಭವನದಲ್ಲಿ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗಿದೆ ಎಂದು ನಾಮಧಾರಿ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷರು ನ್ಯಾಯವಾದಿಗಳಾದ ವಿಕ್ರಮ್ ಆರ್ ನಾಯ್ಕ್ ಮಾಹಿತಿ ನೀಡಿದ್ದರು. ಹೊನ್ನಾವರ ಪಟ್ಟಣದ ನಾಮಧಾರಿ ವಿದ್ಯಾರ್ಥಿ ನಿಲಯದ ಸಭಾಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯಕ್ರಮದ ಕುರಿತು ಮಾಹಿತಿ ನೀಡಿದ ಅವರು, ನಾಮಧಾರಿ ಹಿತರಕ್ಷಣಾ ವೇದಿಕೆ, ದಲಿತ ಹಿತರಕ್ಷಣಾ ಸಮಿತಿ ವೇದಿಕೆ ವತಿಯಿಂದ ವಿಜೃಂಭಣೆಯಿಂದ ಎಲ್ಲ ಸಮಾಜ ಹಾಗೂ ಧರ್ಮದವರು ಸೇರಿ ಈ ಬಾರಿ ಅಂಬೇಡ್ಕರ್ ಜಯಂತಿ ಆಚರಿಸುತ್ತಿದ್ದೇವೆ. ಕಾರ್ಯಕ್ರಮದ ಉದ್ಘಾಟಕರಾಗಿ ಚಿತ್ರದುರ್ಗದ ಮಾದರ ಚೆನ್ನಯ್ಯ ಮಠದ ಶ್ರೀ ಶ್ರೀ ಬಸವಮೂರ್ತಿ ಮಾದರ ಚೆನ್ನಯ್ಯ ಸ್ವಾಮೀಜಿ ಆಗಮಿಸಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾಜಿ ಸಚಿವರು ನ್ಯಾಯವಾದಿಗಳಾದ ಆರ್ ಎನ್ ನಾಯ್ಕ್ ವಹಿಸಲಿದ್ದು, ಅತಿಥಿಗಳಾಗಿ ಕರಾವಳಿ ಮುಂಜಾವು ಪತ್ರಿಕೆ ಸಂಪಾದಕರಾದ ಗಂಗಾಧರ್ ಹಿರೇಗುತ್ತಿ, ನ್ಯಾಯವಾದಿ ನಾಗರಾಜ್ ನಾಯಕ್, ನಾಮಧಾರಿ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷರಾದ ವಿಕ್ರಮ್ ನಾಯ್ಕ್, ದಲಿತ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಎಲಿಶಾ ಜಿ ಯಲಕಪಾಟಿ, ನಿವೃತ್ತ ಪ್ರಾಧ್ಯಾಪಕರು ನ್ಯಾಯವಾದಿ ಜಿಪಿ ಪಾಟಣ್ಕರ್ ಉಪಸ್ಥಿತಿ ವಹಿಸಲಿದ್ದಾರೆ. ಹೊನ್ನಾವರ ಸುತ್ತಮುತ್ತಲಿನ ಪ್ರದೇಶದ ಎಲ್ಲ ಧರ್ಮ ಹಾಗೂ ಜಾತಿಯವರು ಆಗಮಿಸಿ ಅರ್ಥಪೂರ್ಣವಾಗಿ ಆಚರಿಸುವ ಕಾರ್ಯವಾಗಬೇಕು. ಅಂಬೇಡ್ಕರ್ ನೀಡಿದ ಕೊಡುಗೆಯನ್ನು ಸದಾಕಾಲ ಸ್ಮರಿಸಿ ಸಂವಿಧಾನದ ಹಕ್ಕನ್ನು ಶಾಶ್ವತವಾಗಿ ಉಳಿಸುವ ಉದ್ದೇಶದಿಂದ ಹಮ್ಮಿಕೊಂಡ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸುವಂತೆ ಮನವಿ ಮಾಡಿದರು.
ಹೊನ್ನಾವರದಲ್ಲಿ ನಾಮಧಾರಿ ಹಿತರಕ್ಷಣಾ ವೇದಿಕೆ ಹೊನ್ನಾವರ ಹಾಗೂ ದಲಿತ ಹಿತರಕ್ಷಣಾ ವೇದಿಕೆ ಹೊನ್ನಾವರ ಇವರ ಸಂಯುಕ್ತಾಶ್ರಯದಲ್ಲಿ ಎಲ್ಲ ಸಮಾಜದವರು, ಎಲ್ಲ ಧರ್ಮದವರು ಸೇರಿ ಹೊನ್ನಾವರದ ಮೂಡುಗಣಪತಿ ದೇವಸ್ಥಾನದ ಸಭಾಂಗಣದಲ್ಲಿ ಮಧ್ಯಾಹ್ನ ಮೂರುವರೆ ಗಂಟೆಗೆ ಅಂಬೇಡ್ಕರ್ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಬೇಕು ಅಂತ ಸಂಘದವರು ತೀರ್ಮಾನಿಸಿಕೊಂಡಿದ್ರು. ಅದೇ ರೀತಿ ಆ ತಾ ಹದಿನಾಲ್ಕನೇ ತಾರೀಕು ಮೂಡುಗಣಪತಿ ದೇವಸ್ಥಾನದಲ್ಲಿ ಜರುಗುವ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಶ್ರೀ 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 ಬಸವಮೂರ್ತಿ ಮಾದರ್ ಚೆನ್ನಯ್ಯ ಸ್ವಾಮೀಜಿ, ಮಾದರ್ ಚೆನ್ನಯ್ಯ ಮಠ, ಚಿತ್ರದುರ್ಗ ಇವರು ಆಗಮಿಸ್ತಾರೆ. ಅಧ್ಯಕ್ಷರಾಗಿ ಶ್ರೀ ಆರ್ ಎನ್ ನಾಯ್ಕ್, ಮಾಜಿ ಸಚಿವರು ಹೊನ್ನಾವರ ಇವರು ಇರ್ತಾರೆ. ಮುಖ್ಯ ಅತಿಥಿಗಳಾಗಿ ಶ್ರೀ ಗಂಗಾಧರ್ ಹಿರೇಗುತ್ತಿ, ಕ್ಯಾ ಸಂಪಾದಕರು ಕರಾವಳಿ ಮುಂಜಾವು ದಿನಪತ್ರಿಕೆ ಕಾರವಾರ. ಅದೇ ರೀತಿ ನಾಗರಾಜ್ ವಿ ನಾಯ್ಕ್, ಖ್ಯಾತ ನ್ಯಾಯವಾದಿಗಳು ಕಾರವಾರ, ವಿಕ್ರಮ್ ಆರ್ ನಾಯ್ಕ್ ವಕೀಲರು ಹೊನ್ನಾವರ, ಎಲಿಶಾ ಪಾಟೀಲ್ ರಾಜ್ಯಾಧ್ಯಕ್ಷರು ಪರಿಶಿಷ್ಟ ಪಂಗಡ ಜಾತಿ ಕಾರವಾರ, ಡಾಕ್ಟರ್ ಜಿ ಪಿ ಪಾಟಾಣ್ಕರ್ ನಿವೃತ್ತ ಪ್ರಾಧ್ಯಾಪಕರು ಹಾಗೂ ನ್ಯಾಯವಾದಿಗಳು ಹೊನ್ನಾವರ. ಬಸವಮೂರ್ತಿ ಚ ಮಾದರ್ ಚೆನ್ನಯ್ಯ ಸ್ವಾಮೀಜಿ ಅವರ ಬಗ್ಗೆ ತಮಗೆಲ್ಲ ಗೊತ್ತಿದೆ.
ಪುಟ್ಟ ಹೋರಾಟಗಾರರು ಮತ್ತು ಎಲ್ಲಾ ಧರ್ಮ, ಎಲ್ಲಾ ಜಾತಿ ಮತ್ತು ಎಲ್ಲಾ ಧರ್ಮದಕ್ಕಾಗಿ ಹೋರಾಡ್ತಾ ಇರುವಂತಹ ಸ್ವಾಮೀಜಿಗಳು ಅವರು. ಅವರಿಗೆ ಬರ್ಲಿಕ್ಕೆ ಕೇಳ್ಕೊಂಡಾಗ ಖಂಡಿತವಾಗಿ ನೀವು ಬರ್ತೇನೆ, ಉತ್ತರ ಕನ್ನಡ ಜಿಲ್ಲೆಗೆ ಉತ್ತರ ಜಿಲ್ಲೆಗೆ ನಾವು ಬರ್ತೇವೆ ಮತ್ತು ನಾವು ನೀವೆಲ್ಲ ಸೇರಿರೋಣ, ಎಲ್ಲಾ ಧರ್ಮ ಜಾತಿ ಎಲ್ಲ ಧರ್ಮದವರು ಒಂದಾಗಿ ಇರಬೇಕು ಅಂತ ನನ್ನ ಆಸೆ ಇದೆ, ನಾನು ಖಂಡಿತ ಬರ್ತೇನೆ ಅಂತ ಒಪ್ಕೊಂಡಿದ್ದಾರೆ. ಅದೇ ರೀತಿ ಈ ವಾಹಿನಿ ಮುಖಾಂತರ ತಮ್ಮ ಹೇಳೋದಂದ್ರೆ, ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು ಈ ಕಾರ್ಯಕ್ರಮಕ್ಕೆ, ಹೊನ್ನಾವರ ತಾಲೂಕಿನ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ಮತ್ತೆ ಡಾಕ್ಟರ್ ಅಂಬೇಡ್ಕರ್ ಜಯಂತಿಯನ್ನು ವಿಜೃಂಭಣೆಯಿಂದ ವಿಜೃಂಭಣೆಗೊಳಿಸಬೇಕು. ಮತ್ತೆ ಅವರ ನೆನಪು, ಡಾಕ್ಟರ್ ಅಂಬೇಡ್ಕರ್ ಹಾಕಿದ ಸಂವಿಧಾನದ ಸಂವಿಧಾನದ ಏನು ಹಕ್ಕುಗಳಿವೆ, ಅದನ್ನ ಏನು ಕೊಟ್ಟಿದ್ದಾರೆ, ಅವರ ಕಾಯಮಾಗಿ ಅದು ಶಾಶ್ವತ ಉಳಿಬೇಕು.
ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯ ಆರ್ಪಿ ನಾಯ್ಕ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಅಜಿತ್ ನಾಯ್ಕ್, ಸಂಘಟನೆಯ ಪ್ರಮುಖರಾದ ನಾಗೇಂದ್ರ ನಾಯ್ಕ್ ಚಿತ್ತಾರ್, ಧನಂಜಯ್ ನಾಯ್ಕ್ ರಾಯಲ್ಕೇರಿ, ಹರಿಶ್ಚಂದ್ರ ನಾಯ್ಕ್ ಕರ್ಕಿ, ಮಾರುತಿ ನಾಯ್ಕ್, ಕೇಶವ್ ನಾಯ್ಕ್ ಮಾಗೋಡ್, ಹರಿಶ್ಚಂದ್ರ ನಾಯ್ಕ್ ಮಾವಿನಕುರ್ವ, ತನುಜ್ ನಾಯ್ಕ್, ವಿಷ್ಣು ನಾಯ್ಕ್ ಕಡಗೇರಿ ಮುಂತಾದವರು ಇದ್ದರು.
ಜಾಗ ಮಾರಾಟಕ್ಕಿದೆ. ಅಂಕೋಲ ತಾಲೂಕಿನ ಹಿಲ್ಲೂರಿನ ಮಾಣಿಕಾರ ಗುಡ್ಡದಲ್ಲಿ ಜಾಗ ಮಾರಾಟಕ್ಕಿದೆ. ಒಟ್ಟು ವಿಸ್ತೀರ್ಣ ಮೂರು ಎಕರೆ ಹದಿಮೂರು ಗುಂಟೆ. ಇದರಲ್ಲಿ ಮೂರು ಗುಂಟೆ ಜಾಗವನ್ನು ಮೂರು ಲಕ್ಷ ಅರವತ್ತು ಸಾವಿರಕ್ಕೆ ಮಾರಾಟ ಮಾಡುತ್ತಿದ್ದೇವೆ. ಈ ಜಾಗ ಪರಿಸರ ಪ್ರೇಮಿಗಳಿಗೆ ಸೂಕ್ತವಾಗಿದ್ದು ಹೋಮ್ ಸ್ಟೇ ಮಾಡಲು ಸೂಕ್ತವಾದ ಜಾಗವಾಗಿದೆ. ಇದರ ಬೆಲೆ ಐದು ಸೀಟರ್ ಕಾರಿಗಿಂತ ಕಮ್ಮಿಯಾಗಿದ್ದು ಹನ್ನೆರಡು ವರ್ಷದಲ್ಲಿ ಹಾಕಿರುವ ಬಂಡವಾಳ ಹತ್ತರಿಂದ ಹದಿನೈದು ಪಟ್ಟು ಜಾಸ್ತಿಯಾಗಿರುತ್ತದೆ. ಮೂರು ಗುಂಟೆ ಕೇವಲ ಮೂರು ಲಕ್ಷ ಅರವತ್ತು ಸಾವಿರ ರೂಪಾಯಿಗಳಿಗೆ fixed price. For more details please contact mobile number nine six two zero nine four double two three zero.